Darshan ಬೆಂಬಲಿಸಿದ ನಟ ಧನ್ವೀರ್ ವಾಮನ ಸಿನಿಮಾಗೆ ಸಿಕ್ತು ಭರ್ಜರಿ ಓಪನಿಂಗ್. ಬಜಾರ್ ಹುಡುಗನ ಆಕ್ಟಿಂಗ್‌ಗೆ ಫ್ಯಾನ್ಸ್ ದಿಲ್ಖುಷ್, ಮೆಕ್ಯಾನಿಕ್ ವಾಮನ ಫುಲ್ ವೈಲೆಂಟ್. ವಾಮನನ ಅವತಾರ ನೋಡಲು ತಾಳ್ಮೆಯೇ ಅಸ್ತ್ರ. ಹೇಗಿದೆ ಧನ್ವೀರ್ ನಾಲ್ಕನೇ ಸಿನಿಮಾ?
ಈ ಗುಣ ಚಿಲ್ಡ್ರೆಗಳ್ನೆಲ್ಲ ಹೊಡೆದು ಉಸ್ತಾದ್ ಆಗಕ್ ಬಂದಿಲ್ಲ.
ನಟ ಧನ್ವೀರ್ ಅಭಿನಯಿಸಿರುವ ವಾಮನ ಚಿತ್ರ ಕೊನೆಗೂ ರಾಜ್ಯಾದ್ಯಂತ ನಿನ್ನೆ ಅದ್ಧೂರಿಯಾಗಿ ಬಿಡುಗಡೆಯಾಗಿದೆ. ಚಂದನವನದ ಭರವಸೆಯ ನಟನಾಗಿ ಗುರುತಿಸಿಕೊಂಡಿರುವ ಧನ್ವೀರ್ ನಾಯಕ ನಟನಾಗಿ ಬಣ್ಣ ಹಚ್ಚಿರುವ ಚಿತ್ರಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬೆಂಬಲವೂ ಸಿಕ್ಕಿದೆ. ಇತ್ತೀಚೆಗೆ ಟ್ರೈಲರ್ ಅನಾವರಣಗೊಳಿಸಿ ಕಳೆದ ದಿನ ಸ್ಪೆಷಲ್ ಶೋನಲ್ಲಿ ಭಾಗಿಯಾಗಿ ಸಿನಿಮಾ ನೋಡಿ ಹರಸುವಂತೆ ಕನ್ನಡ ಜನತೆಯಲ್ಲಿ ಮನವಿ ಮಾಡಿಕೊಳ್ಳುವ ಮೂಲಕ ಪ್ರಾಣ ಸ್ನೇಹಿತನಿಗೆ ದಾಸ ನಾನ್ ಸ್ಟಾಪ್ ಸಾಥ್ ನೀಡಿದ್ದಾರೆ.
ನನ್ನೆಲ್ಲ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇನೆ, ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಹೌದು, ಸೋಷಿಯಲ್ ಮೀಡಿಯಾಗಳಲ್ಲಿ ಸಿನಿಮಾ ಸೆಲೆಬ್ರೇಷನ್ ವಿಡಿಯೋಗಳು ಸದ್ದು ಮಾಡ್ತಿವೆ. ಚಿತ್ರ ವೀಕ್ಷಿಸಿದವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಬಹುತೇಕ ಪಾಸಿಟಿವ್ ರೆಸ್ಪಾನ್ಸ್ ಸಿನಿಮಾಗೆ ಸಿಕ್ಕಿದ್ದು ಚಿತ್ರತಂಡ ಖುಷಿಯಲ್ಲಿದೆ. ಇನ್ನು ಸಿನಿಮಾ ಹೇಗಿದೆ, ವಾಮನ ಚಿತ್ರಕಥೆ ಏನು, ಧನ್ವೀರ್ ಆಕ್ಟಿಂಗ್ ಹೇಗಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಈ ಸ್ಟೋರಿಯಲ್ಲಿದೆ.
ವಾಮನ ಅಂದ್ರೆ ಏನು? ಅವನೊಂದು ಭಿಕ್ಷೆ ಬೇಡಕ್ ಬಂದಂತ ಹುಡುಗ, ಒಬ್ಬ ಬಲಿ ಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ. ಸೊ ಮೂರ್ ಹೆಜ್ಜೆ ನೀನ್ ಎಲ್ಲಾರು ಹಿಡ್ಕೊ ಅಂತ ಹೇಳ್ತಾನೆ. ಅಲ್ಲಿ ಇಡ್ತಾನೆ, ಇಲ್ಲಿ ಇಡ್ತಾನೆ, ಕೊನೆಗೆ ಎಲ್ಲಿ ಹೆಜ್ಜೆ ಇಡಬೇಕು ಅಂತ. ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾ ಇದ್ದಾರೆ, ಅದು ಕನ್ನಡ ಜನತೆ ಕೊಡ್ತಾರೆ. ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಅಂತ ಹೇಳಿ.
ಎಸ್, ಧನ್ವೀರ್ ವಾಮನ ಅವತಾರಕ್ಕೆ ಸ್ಯಾಂಡಲ್ವುಡ್ ಸೈ ಎಂದಿದೆ. ಬಜಾರ್ ಹುಡುಗನ ಆಕ್ಟಿಂಗ್ಗೆ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಪಾಪಣ್ಣ ಎಂಬ ಗ್ಯಾಂಗ್ಸ್ಟರ್ನ ಕಡೆಯ ಇಬ್ಬರು ಪ್ರಮುಖರನ್ನ ವಾಮನ ಎಂಬ ಮೆಕ್ಯಾನಿಕ್ ಕೊಲೆ ಮಾಡ್ತಾನೆ. ಅಷ್ಟೇ ಅಲ್ಲ, ಪಾಪಣ್ಣನನ್ನು ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಾನೆ. ವೃತ್ತಿಯಲ್ಲಿ ಮೆಕ್ಯಾನಿಕ್ ಆಗಿರುವ ವಾಮನನಿಗೆ ಪಾಪಣ್ಣನಿಗೂ ಇರುವ ದ್ವೇಷವೇನು, ಯಾಕೆ ವಾಮನ ಪಾಪಣ್ಣನ ಹಿಂದೆ ಬಿದ್ದಿರ್ತಾನೆ, ಈ ಹೋರಾಟದಲ್ಲಿ ಏನೆಲ್ಲ ಆಗುತ್ತೆ ಎಂಬುದೇ ವಾಮನ ಚಿತ್ರದ ಕಥೆ. ಸಿನಿಮಾ ಅರ್ಥವಾಗಬೇಕಂದ್ರೆ ಕೊನೆಯ ಅರ್ಧ ಗಂಟೆ ತನಕ ನೀವು ಕಾಯಲೇಬೇಕು. ನಿರ್ದೇಶಕರು ಎಲ್ಲವನ್ನ ಮತ್ತು ಎಲ್ಲರನ್ನೂ ಸಸ್ಪೆನ್ಸ್ನಲ್ಲಿಟ್ಟು ಕೊನೆಯ ಅರ್ಧ ತಾಸಿನಲ್ಲಿ ಎಲ್ಲವನ್ನ ಹೇಳುವ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಕೊನೆಯ ಅರ್ಧ ಗಂಟೆಯವರೆಗೂ ಸಿನಿಮಾ ಬಗ್ಗೆ ಏನೂ ಅರ್ಥವಾಗೋದಿಲ್ಲ. ಚಿತ್ರ ಅರ್ಥವಾಗಬೇಕಾದ್ರೆ ಕೊನೆವರೆಗೂ ತಾಳ್ಮೆಯಿಂದಲೇ ಕಾಯ್ಬೇಕು. ಆ ತಾಳ್ಮೆ ಇಲ್ಲವಾದ್ರೆ ವಾಮನನ ಅವತಾರ ಅರ್ಥವಾಗೋದಿಲ್ಲ.
ಆಟ ಈಗ ಶುರು.
ಚಿತ್ರದಲ್ಲಿ ಒಂದು ಸರಳ ಕಥೆ ಇದೆ. ಅದನ್ನ ನಾನ್ ಲೀನಿಯರ್ ಶೈಲಿಯಲ್ಲಿ ಹೇಳೋದಕ್ಕೆ ಹೋಗಿ ಸಾಕಷ್ಟು ಗೊಂದಲಗಳಾಗಿವೆ. ಕಾಮಿಡಿ, ಪ್ರೇಮ ಕಥೆ, ರಕ್ತ, ಹಿಂಸೆ, ಹೊಡೆದಾಟ ಎಂದು ಮೊದಲಾರ್ಧದಲ್ಲಿ ಹೆಚ್ಚೇನೂ ಆಗೋದಿಲ್ಲ. ಚಿತ್ರದಲ್ಲಿ ಹಲವು ವಿಷಯಗಳಿವೆ, ಕೆಲವು ಒಳ್ಳೆಯ ಪಾತ್ರಗಳಿವೆ, ಆದ್ರೆ ಅದ್ಯಾವುದೂ ಗಾಢವಾಗಿ ತಟ್ಟುವುದಿಲ್ಲ. ದ್ವಿತೀಯಾರ್ಧದಲ್ಲಿ ಮಾತ್ರ ಚಿತ್ರಕ್ಕೊಂದು ವೇಗ ಸಿಗುತ್ತೆ. ವಾಮನ ಚಿತ್ರ ತಾಂತ್ರಿಕವಾಗಿ ಶ್ರೀಮಂತವಾಗಿದೆ. ಅರುಣ್ ರಾಜ್, ವಿಕ್ರಮ್ ಮೋರ್ ಸಾಹಸ ನಿರ್ದೇಶನವು ಧನ್ವೀರ್ ಅಭಿಮಾನಿಗಳಿಗೆ ಖುಷಿ ಕೊಡುತ್ತೆ. ಹೊಡೆದಾಟದ ದೃಶ್ಯಗಳನ್ನು ಛಾಯಾಗ್ರಾಹಕ ಮಹೇಂದ್ ಸಿಂಹ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಅಜನೀಶ್ ಲೋಕನಾಥ್ ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತ ಸಹ ಖುಷಿ ಕೊಡುತ್ತೆ.
ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ. ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಗುಮಾನ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ.
ಇನ್ನು ಧನ್ವೀರ್ ನಟನೆ ಬಗ್ಗೆ ಹೇಳೋದಾದ್ರೆ, ಹೊಡೆದಾಟದ ದೃಶ್ಯಗಳನ್ನ ಹೊರತುಪಡಿಸಿದ್ರೆ ಮಿಕ್ಕಂತೆ ಎಲ್ಲಾ ದೃಶ್ಯಗಳಲ್ಲೂ ಧನ್ವೀರ್ ಒಂದೇ ತರ ಕಾಣ್ತಾರೆ. ಹಿಂದಿನ ಮೂರು ಚಿತ್ರಗಳನ್ನ ಹೋಲಿಸಿದ್ರೆ ಇದು ವಿಭಿನ್ನ ಪಾತ್ರವಾದ್ರೂ ಅಭಿನಯ ಭಾವನೆಗಳಲ್ಲಿ ಯಾವುದೇ ಏರಿಳಿತಗಳಿಲ್ಲ. ದರ್ಶನ್ ಅವರ ಮಾತಿನ ಶೈಲಿ, ನಡವಳಿಕೆ ಧನ್ವೀರ್ ಅವರಲ್ಲೂ ಕಾಣಬಹುದು. ಧನ್ವೀರ್ಗೆ ಜೋಡಿಯಾದ ನಟಿ ರಿಷ್ಮಾ ನಾಣಯ್ಯ ಅವರಿಗೆ ಸಿನಿಮಾದಲ್ಲಿ ಹೆಚ್ಚೇನೂ ಪ್ರಾಮುಖ್ಯತೆ ಇಲ್ಲ. ಆಗಾಗ ಬಂದು ಹೋಗ್ತಾರೆ ಅನ್ನೋದು ಬಿಟ್ರೆ ರಿಷ್ಮಾ ಪಾತ್ರದಲ್ಲಿ ದಮ್ಮಿಲ್ಲ. ಉಳಿದಂತೆ ತಾರಾ, ಸಂಪತ್ ರಾಜ್, ಆದಿತ್ಯ ಮೆನನ್ ತಮ್ಮ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಒಟ್ನಲ್ಲಿ ಆಕ್ಷನ್ ಚಿತ್ರಗಳನ್ನ ಇಷ್ಟಪಡೋರಿಗೆ, ದರ್ಶನ್ ಹಾಗೂ ಧನ್ವೀರ್ ಅಭಿಮಾನಿಗಳಿಗೆ ವಾಮನ ಸಖತ್ ಖುಷಿ ಕೊಡುವ ಚಿತ್ರವಾಗಿದೆ.
ಕದರ್ ಜಾಸ್ತಿ ಇದೆ, ಜಿಗರ್ ದೋಸ್ತಿ ಇದೆ, ಫೈಯರ್ ತುಂಬಿರೋ ಬ್ರಾಂಡು ಕಣೋ. ಬಾ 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 ವಾಮನ, ನಿಮ್ಮ ಮೈ ಮೇಲೆ ಬರ್ತಾನೆ ರಾವಣ.
Entertainment bureau, Janashakti news, Bengaluru.